ಒಂಚೂರು ಚಲ್ದಂಗೆ ಕುಡಿತಾ ಇದೆ.
ಹೇ ಎವ್ರಿವನ್, ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಬಟನ್ನ ಹಾಗೆ ಒಂದು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ವೀಡಿಯೋನ ಫುಲ್ ನೋಡ್ಕೊಂಡು ಬನ್ನಿ. ನಾನಿವಾಗ ನಮ್ಮ ದೊಡ್ಡಪ್ಪ ಅವ್ರದ್ದು ಜಮೀನು ಹೇಗಿದೆ ಅಂತ ತೋರಿಸ್ತೀನಿ ಗೈಸ್. ನಾನು ಅಷ್ಟೇ ಜಮೀನೆಲ್ಲ ನೋಡಿ ಟೂ ಇಯರ್ಸ್ ಆಗೋಗಿದೆ. ಸೊ ಅದಕ್ಕೆ ಇವತ್ತು ಹೆಂಗೋ ಬಂದಿದ್ದೀವಲ್ಲ ಅಂತ ಹೇಳಿ ನಾನು ಹೋಗ್ತಿದ್ವಿ.
ಹಳ್ಳಿಲೇ ಇದ್ಕೊಂಡು, ಹಳ್ಳಿಲೇ ಬೆಳೆದು, ಹಳ್ಳಿಲೇ ಗೇದು, ಆ ಹಳ್ಳಿಲಿ ದುಡ್ದುಬಿಟ್ಟು ಮೈಸೂರಲ್ಲಿ ಹೋಗಿ ಮನೆ ಕಟ್ಬಿಟ್ಟು ಈಗ ಹಿಂಗೆ ಸೀರೆ ಉಚ್ಕೊಂಡು ಬಂದು ನೆಳ್ಳಲ್ಲಿ ನಿಂತಿರೋದು ಕಾಳು ಮಂಜುಳಕ್ಕ.
ನೋಡಿ ಗೈಸ್, ಇವರೆಲ್ಲ ಸ್ಕಿನ್ ಕೇರ್ ಮಾಡ್ಕೊಂಡು ಕಪ್ಪಾಗ್ಬಿಡ್ತೀವಿ ಅಂದ್ಬಿಟ್ಟು ಬದಾವ್ರೆ. ನನ್ನ ಮಾತ್ರ ಹಂಗೆ ನಡ್ಸ್ಕೊಂಡು ಕರ್ಕೊಂಡೋಯ್ತಾವ್ರೆ. ಈ ಊರಂತೂ ಇವಾಗ ಚರಂಡಿ ಬರ್ತಾ ಇರೋದು ಈ ಊರಿಗೆ. ಅಂದರೆ ಆ್ಯಕ್ಚುಲಿ ಒಂದೊಂದು ಊರಿಗೆಲ್ಲ ಇಷ್ಟು ಬೇಗ ಚರಂಡಿ ಬಂದಿರುತ್ತೆ, ಮತ್ತು ನಲ್ಲಿ ಕನೆಕ್ಷನ್ ಅಂತೆ ಎಲ್ಲ ಹಂಗಿರುತ್ತೆ. ಬಟ್ ಈ ಊರಂತೂ ಫುಲ್ಲು ಇನ್ನೂ
ನೋಡಿ ಗಾಯ್ಸ್, ಶುಂಠಿ ಇದಕ್ಕೆ ಇಷ್ಟಕ್ಕೆ ಬರೀ ಇಷ್ಟಕ್ಕೆ ಹತ್ತು ಸಾವಿರ, ಇಲ್ಲಿಂದ ಇಷ್ಟು, ಇಲ್ಲಿಂದ ಆ ಲೈನಿಂದ ಇಷ್ಟಕ್ಕೆ ಹತ್ತು ಸಾವಿರ ಖರ್ಚು ಮಾಡೋರಂತೆ. ರೋಡ್ ನೋಡಿ, ಈ ಹಳ್ಳಿ ಆವಾಗ ಎಷ್ಟು ಚೆನ್ನಾಗಿತ್ತೋ, ಆವಾಗ ಅಂದರೆ ಸೂಪರಾಗಿತ್ತು ಅಂತಲ್ಲ, ಆಗ ಕಂಪೇರ್ ಮಾಡಿದ್ರೆ ಈಗಂತೂ ವರ್ಸ್ಟ್ ಹೋಗ್ಬಿಟ್ಟೈತೆ ನಮ್ಮೂರು. ರೋಡು, ಮನೆ ಎಲ್ಲ ಯಪ್ಪ ದೇವ್ರೆ. ಒಬ್ಬೊಬ್ರಿಗೆ ಬೆಳೆದವ್ರೆ, ಒಬ್ಬೊಬ್ರು ಹೆಂಗೆ ಹೆಂಗೆ ಅವರು ಅದೆಲ್ಲ ಹಂಗೆ ಹಂಗೆ ಅವ್ರೆ. ಏನು ಮಣ್ಣು ಇದು ಮಮ್ಮಿ? ಟ್ಯಾಕ್ಟ್ರಿ ಮಡ್ಡಿನ?
ಹ್ಞೂ ಹೌದಂತೀನಿ. ನಿಮ್ಮ ಮಮ್ಮಿ ಊಟ ಕಟ್ಕೊಂಡು ಹೋಗಿ ಕಬ್ಬಿನ ಗದ್ದೆ ಒಳಗೆ ಇದ್ಲಲ್ಲ, ಮರ್ತೆ ಹೋಗ್ಬಿಟ್ಟು ಈಗ ಆಳ್ ಕೊಟ್ಟು ಹೊತ್ತು ಅಂತಿರದ.
ಹಾಂ,
ಹ್ಞೂ
ಅಕ್ಕ ಈಗ ಅಫಿಷಿಯಲು ಅಫಿಷಿಯಲ್ ಮಂಜುಳಕ್ಕ
ಬರಕ ಬತ್ತಾರ ಬಾ.
ಬಾ.
ಅವರು
ಎಲ್ಲಾನು ನೀರು ಹೋಗಂಗೆ ಮಾಡಿರೋದು,
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಜಮೀನು.
ನೀರು ಹೋಗಂಗೆ ಮಾಡಿರೋದು. ಅಷ್ಟು ತಿನ್ಕತ್ತಾನೆ.
ನಿಮಗೆ ಕೊಡ್ತಾ ಇಲ್ವಾ?
ಈ ಅಡಿಕೆ ದುಡ್ಡು ಒಂದು ರೂಪಾಯಿನೂ ಕೊಟ್ಟಿಲ್ಲ ನಮಗೆ.
ಏನು ತಕೋ ಖರ್ಚಾಗಿ ಖರ್ಚು ಮಾಡಿರ್ತದೆ.
ಹಾಂ, ಅದೇ ಇದೆ, ಇದು ಹತ್ತು ಕುಂಟೆ ಬರ್ಸ್ಕೊ ಅಂತ ಹೇಳಿದ್ದೀನಿ.
ಎಷ್ಟು ಚೆನ್ನಾಗಿ ಮಾಡೈತೆ. ಸೊಳ್ಳೆ ಅನ್ನೋದು ಒಂದು ಬಿಟ್ರೆ ಮಾತ್ರ ಇಲ್ಲೇ ಮನೆ ಕೊಡ್ಬೋದು ಅನ್ನಂಗೈತೆ. ಮನೇನು ಹಂಗೆಯಾ, ದೊಡ್ಡ ಮಮ್ಮಿ ಇರುವಾಗ ಚೆನ್ನಾಗಿರೋದಿಲ್ಲ ಮನೆ,
ಓ ನಿಮ್ಮ ಮಮ್ಮಿ ಹೇಳಿದ್ರು ಕೇಳಲ್ಲ. ಅಯ್ಯೋ ಏನು ಮಾಡಿದ್ಯನ್ ಬಾ ಅಂತದು.
ದೊಡ್ಡಪ್ಪ ಇರುವಾಗ ಮಾತ್ರ ಚೆನ್ನಾಗಿರ್ತದೆ ಮನೆ. ಅಷ್ಟು ಚೆನ್ನಾಗಿಟ್ಟಿರ್ತದೆ ದೊಡ್ಡಪ್ಪ ಮನೆಯ. ಅಯ್ಯೋ ನಿಮ್ಮ ದೊಡ್ಡಪ್ಪ ಮನೆ ಚೆನ್ನಾಗದೆ ಇಡೋದಿಲ್ಲ ಇಡೋದಿಲ್ಲ ಅಂತದೆ.
ನಾನು ಎಷ್ಟು ಸರಿ ಎಷ್ಟು ಸರಿ ಬಂದಾಗ ನೋಡಿದ್ದೀನಿ, ಮನೆ ಚೆನ್ನಾಗೇ ಇರ್ತದೆ.
ಹಾಂ,
ಅದೇ ಸಣ್ಣಂಗೆ ಸೇತುವೆ ಸೇತು ಹಂಗೆ ಎಲ್ಲ ತಾನೇ ಸೇತು.
ಇವು ನಮ್ಮ ಅಂತವ ಒಂದು ಮರ ಇಲ್ವಾ, ಒಂದು ಒಂದು ಏನೂ ಇಲ್ವಾ, ನನಗೆ ಬಿಸಿಲಿಗೆ ಹೋಗಕ್ಕೆ ಆಯ್ತಿತ್ತಿಲ್ವಾ?
ಹ್ಞೂ
ಎಷ್ಟು ಚೆನ್ನಾಗಿಟ್ಟೈತೆ ಮಮ್ಮಿ ಹೊಲನ. ದೊಡ್ಡಪ್ಪ ದೇವ್ರ ಮೇಲೆಲ್ಲ ನೋಡಬೇಕು ಅನ್ಸ್ತೈತೆ ನಂಗೆ, ಅಷ್ಟು ಚೆನ್ನಾಗಿಟ್ಟೈತೆ. ಅದರಲ್ಲೂ ಏನೂ ಇಲ್ಲ ಅಲ್ವಾ, ಬರೀ ನೆಲ ಅಲ್ವಾ.
ಈ ಕಬ್ಬೆಲ್ಲ ಉತ್ತಿ ಇದು ಮಾಡಿದ್ಮೇಲೆ ಇಟ್ಟಿರೋದು ಹಿಂಗೆ.
ಎಷ್ಟು ಚೆನ್ನಾಗೈತೆ ನೋಡಿ.
ಕಬ್ಬಲ್ಲಿ ಎಷ್ಟು ಸಿಗ್ತಕ್ಕ?
ಎಷ್ಟು ಸಿಕ್ತು ಮಮ್ಮಿ?
ಒಂದು ಲಕ್ಷ ಕೊಟ್ಬಿಡು ಅಂತಿದ್ದೀನಿ.
ಎಷ್ಟು ಸಿಕ್ಕೈತೆ?
ಎಷ್ಟಾರ ಮಾಡಿಕೋ, ನಲ್ವತ್ತೆಂಟು ಆಗದೆ ಅಂದರು.
ಹ್ಞೂ ಒಂದು ಲಕ್ಷ ನಲ್ವತ್ತೆಂಟು
ಅಯ್ಯ ನಲ್ವತ್ತೆಂಟು ಟನ್ನು ಹಾಂ, ನೀನು ಎಷ್ಟನಾರ ಮಡಿಕೋ,
ಟನ್ನು. ಹಾಂ ಹಾಂ
ನನ್ಗೆ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಬಿಡು ಅಂದಿದ್ದೀನಿ.
ಹ್ಞೂ ಹ್ಞೂ ಮಮ್ಮಿ ಕುಡ್ಲಂತೆ, ಕುಡ್ಲು ಕುಡ್ಲು ಇಲ್ಲೇ ಐತಂತೆ. ಕೆಡಗ್ಬೇಕು ತಾನೇ ನಾನು ಬಂದನ ಈಗ ಒಂದ ಒಂದ.
ಕೊಡ್ತೀನಿ.
ಹ್ಞೂ
ಅಣ್ಣ ಕೆಳಗೆ ಬಾರೆ ಸಾಕು.
ಕೆಳಕ್ ಹಾ
ಕಾರ್ತಿ ಪುಟ್ಟು ಮಾಡು.
ಹ್ಞೂ
ರಾಗಿ ಶಾಲೆ ಬಂದವೆ, ಇನ್ನೊಂದು ನಾಲ್ಕು ದಿವಸ ಕಣೆ.
ಬಂದು
ಸೈಡ್ ಹಂಗೆ ನಿಂತು ಚಂದ.
ಬರವಾತ್ಲಕ್ಕೆ ಒತ್ನಂತೆ ಹೋಗೋಣ, ಮಳೆ ಹೊತ್ತು.
ನಡಿ, ಅದನ್ನೇ ಹೇಳ್ತಾ ಇರೋದು.
ಎಷ್ಟು ಗಂಟೆಗೆ ಹೊರಡೋದಾ?
ಈಗ ತೊಟ್ಟಿ ಎಟ್ಟಿ ಕ್ಲೀನ್ ಮಾಡಿ, ತೊಟ್ಟಿ ಕ್ಲೀನ್ ಮಾಡ್ದಂಗೈತೆ.
ಹಿಡಿ ಹಿಡಿಯಾ.
ಕೊಡ್ತೀನಿ ಕೊಡು, ಕೊಡ್ತೀನಿ ಮಮ್ಮಿ ಕೊಡು.
ಕೊಡಿ ಅವಳಿಗೆ
ಕಿಬ್ಬಿದಾಯ್ತದ ಹೇಳಿದ್ ನೀನು.
ಕುಡಿಯಕ್ಕೆ ಆಯ್ತಾ ಇಲ್ಲ, ಕೆಳಿಕೆ ಹೋಯ್ತವೆ, ಒಡೆದೋಯ್ತಲ್ಲ ಅದಕ್ಕೆ.
ಒಂದು ಬದ ಹಾಕಿಸ್ಬಿಡೆ, ನೀರು ಅಂತ್ಕೊಳಂಗೆ ಈ ಕಡೆಗೆ ಹಿಂಗೆ ಈ ಲೈನಲ್ಲಿ.
ಕೊಡು, ನೀನು ಕುಡ್ಕ.
ಅರ್ಧಕ್ಕರ್ಧ ಕೆಳಿಕೆ ಹೋದೆ, ಒಡೆದೋಗಿ.
ಇನ್ನೊಂದು ಕೊಡಿ.
ಅಯ್ಯವ್ವ ಹಿಡ್ಕೊಳ್ಳಿ.
ನಿಜ ಕುಡಿತಾ ಇದ್ದೆ ಚಿನ್ನು ನೀನು? ಒಂಚೂರು ಚಲ್ದಂಗೆ ಕುಡಿತಾ ಇದ್ದೆ. ಸಾಕು, ಕೊಡೋಣ ಇನ್ನೊಂದ. ನಂದೆಲ್ಲ ಕೆಳಿಕೆ ಹೋಗಿತ್ತು.
ಹ್ಞೂ ಅಜ್ಜಿ ಮೊಮ್ಮಕ್ಕಳು ಬಂದ ತಕ್ಷಣ ಅಜ್ಜಿ ಹೂವನೇ ಪರವಾಗಿಲ್ಲ ನಿಮಗೆ
ಇನ್ನೇನು
ಮಮ್ಮಿಗೆ ಅಯ್ಯ ಇನ್ನೇನು ನಲ್ವತ್ತೆಂಟು ವರ್ಷಕ್ಕೆ ಮೊಮ್ಮಕ್ಳು ಬಂದ್ರೆ ನನಗೆ ಇನ್ನೂ ಬೇಗನೆ ಬಂದಿರ್ತವೆ.
ಅಂತ.
ಕೊಡ್ತೀಯ ಬಾ, ನಾನು ನೋಡಿ ಕೇಳಿಸ್ತೀನಿ. ಹ್ಞೂ, ನೀನು ಕಿತ್ಕೊಂಬಂದಿದ್ದಲ್ಲ
ಕಿತ್ಕೋವತ್ತದ ನಡೀರಿ ಮಮ್ಮಿ, ಆಯಿತು.
ಅಡಿಕೆ ಐಕಳಕ್ ಆಯ್ತಿಯಲ್ಲ ಸುಮ್ಮ.
ಯಾರನ್ನ
ಮೊಬೈಲ್ ಹಿಡ್ಕ ಮೊಬೈಲ್ ಹಿಡ್ಕ ಒಳ್ಳೆ ಹೋಗಲ್ಲ ಕಸ ಗಿಸ ಕಲ್ಲರ ಅದಾರ ಯೂಟ್ಯೂಬ್ ಮಾಡಾಕ್ಲೆ.
ನೀನು? ನೀನು ಬೆಳಗ್ಗಿಂದ ಹಿಡ್ಕೊಂಡು ಕೂತಿದ್ದೆ.
ರೋಟಿ ಎಂತ ಗೊತ್ತಾಗತ್ತಿಲ್ಲ, ಮೂಳೆ ಮೇಲೆ ಮೂಳೆ ಐತೆ ಅನ್ನೋದು.
ಹಾಂ, ಅವ್ವಾ ಕೊಚ್ಚೋದಿಲ್ಲ ಅಂತೀಯಲ್ಲ ದೊಡ್ಡಪ್ಪ.
ಇದೊಂಚೂರು
ಅದು ಅಯ್ಯೋ,
ಚೇಂಜ್ಗೆ ಕಚ್ಚೋದಿಲ್ಲ ಅಂತದೆ. ಬುಡ್ಸ್ಲಿ ಬಿಡಿ ದೊಡ್ಡಪ್ಪನೇ.
ಏ ಹಿಂಗ್ ಕಿಚ್ಚಿ ಕಚ್ಬಿಟ್ಟವೆ.
ಎಲ್ಲಿ ಬರ್ತದ ಇದು?
ಅಯ್ಯೋ ಯಪ್ಪ.
ಅಲ್ಲೇ ನಿಂತ ಕಾಲ್ ಹತ್ರ ಈ ಕಡೆ ಬಾ ದೊಡ್ಡಪ್ಪ, ಕಾಲ್ ಹತ್ರ ನಿಂತವ್ ಕಣಂತೆ.
ಚೀಲ್ಕ ಹಾಕೊಂತೀವಿ, ಅವ್ನು ಕಳ್ಸೋಗು. ಚೀಲ ತುಂಬ್ಕೊಳಂಬಿಡು ಚಿನ್ನು.
ಹ್ಮ್ ಹ್ಮ್ ಯವ್ವ ದೊಡ್ಡಪ್ಪ, ಗಾ ಹಾಕಬಿಟ್ಟು ಮೇಲೆ ಕಟ್ಕೊಳ
ಅದು ಮಲ್ ಬಿಡ್ಸ್ಕೊಳ್ಳೋದು ಕೊಟ್ಕಲೆ. ಈಗ ಚೀಲ್ಕ ಹಾಕೊಂಡ್ ನಡಿ. ನಾವು ಹೋಯ್ತದ ನಡಿ, ಬಾ ಚೀಲ್ಕ ಹಾಕೊಳ್ಳೋಣ ನನಗೆ.
ಬುಡ್ಸ್ಕೊಂಡೆ ಹಾಕಬಿಡ್ಲಿ ಬಿಡು ದೊಡ್ಡಪ್ಪ, ತಗೋಸಿ ಕಷ್ಟ ಆಗ್ತದೆ
ಕುಡ್ಸ್ಕತೀವಿ ಬಾರೆ ಹಿಂಗೆ ಕಪ್ಬಿಡು.
ಹ್ಞೂ ಮತ್ತೆ.
ದೊಡ್ಡಪ್ಪ. ಬುಡ್ಸ್ಕೊಂಡ್ ಬಾ, ಬುಡ್ಸತೆ ಬುಡ್ಸದೆ ಕೊಡು ಇಲ್ಲೇ. ಎಷ್ಟವೆ ದೊಡ್ಡಪ್ಪ ಇಲ್ಲೊಂದು ತೆಂಗಿನ ಗಿಡ? ತು ತೆಂಗಿನ ಗಿಡ ಅಂತಿದ್ದೀನಿ, ಅಡಿಕೆ ಗಿಡ
ನಾನೂರು.
ನಾನೂರವ.
ಇನ್ನು ಎರಡು ವರ್ಷ ಹೋದ್ರೆ ಎರಡು ಲಕ್ಷ. ಇನ್ನೆರಡು ಮೂರು ವರ್ಷ ಹೋಗ್ಬೇಕು
ಏನಾಗಕ್ಕೆ ಎರಡು ಲಕ್ಷ ಸಿಗ್ತದೆ?
ದುಡ್ಡು ಸಿಕ್ಬೇಕಾರೆ.
ಎರಡು ಲಕ್ಷ.
ಅಲ್ಲ, ಹ್ಞೂ ಎರಡು ಮೂರು ಲಕ್ಷ.
ಹಾಂ, ಎಷ್ಟು ಸರಿ ಬಿಡ್ತವೆ ಫಲ ಅಷ್ಟು ಜಾಸ್ತಿ ದುಡ್ಡು.
ಹ್ಞೂ ಈಗ ಆಗ ಒಂದು ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ಸಿಕ್ಕಿದೆ ವರ್ಷಕ್ಕೆ.
ಸ್ಟಾರ್ಟಿಂಗ್ ಎಷ್ಟು ಸಿಕ್ತು ಫಸ್ಟ್ನೇ ವರ್ಷಕ್ಕೆ? ಗಿಡ ಹಳೇದೈತೈತಾ ದುಡ್ಡು ಜಾಸ್ತಿ.
ಅದಲ್ಲ, ಉದ್ದಾದಂಗೆ ಉದ್ದಾದಂಗೆ.
ಹಾಂ.
ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to my channel. Please support ಮಾಡಿ. Thank you for watching. Bye.